ರಾಣಿ ತನ್ನ ಶಾಹಿ ವಸ್ತ್ರಗಳನ್ನು ತೊಡಗಿಸಿ, ಎಲ್ಲಾ ಆಭರಣಗಳನ್ನು ತೆಗೆದು ಹಾಕಿ, ಭಗವಾತ್ಮಕ ವಸ್ತ್ರಗಳನ್ನು ಧರಿಸಿ ಜೋಗಿನಿಯಂತೆ ಕಾಣುವಂತೆ ಬದಲಾಯಿತು. ಬಳಿಕ, ತನ್ನ ಕೈಯಲ್ಲಿ ವೀಣೆಯನ್ನು ಹಿಡಿದು, ಅರಣ್ಯದ ಕಡೆಗೆ ತನ್ನ ಪತಿಯನ್ನು ಹುಡುಕಲು ತೆರಳಿತು. ಬಹಳ ದಿನಗಳವರೆಗೆ ನಗರಗಳನ್ನು ಅರಣ್ಯಗಳನ್ನು ಸುತ್ತಾಡಿದ ರಾಣಿ ಕೊನೆಗೂ ಕಂಚನಪುರವನ್ನು ಸೇರಿ, ಅಲ್ಲಿ ಜನರಿಂದ ತನ್ನ ಪತಿಯ ಬಗ್ಗೆ ವಿಚಾರಣೆ ನಡೆಸಿದಳು. ಜನರು ಹೇಳಿದ್ದು, "ರಾಜನು ಆತನನ್ನು ಕಳವು ಮಾಡಿದ ಅಪರಾಧಕ್ಕೆ ಬಂಧಿಸಿದ್ದಾರೆ." ಇದನ್ನು ಕೇಳಿ, ರಾಣಿ ತೀವ್ರವಾಗಿ ಕಳವಳಗೊಂಡಳು ಮತ್ತು ಪತಿಯನ್ನು ಬಿಡುಗಡೆ ಮಾಡಿಸುವುದಕ್ಕಾಗಿ ಯಾವ ಉಪಾಯ ಮಾಡಬಹುದು ಎಂಬ ಬಗ್ಗೆ ಚಿಂತಿಸಲು ಆರಂಭಿಸಿದಳು. ಅಲ್ಲಿ ಜನರಿಂದ ರಾಜನ ಆಸಕ್ತಿಯ ಬಗ್ಗೆ ವಿಚಾರಿಸಿದಾಗ, "ರಾಜನು ಸಂಗೀತ ಕೇಳಲು ತುಂಬಾ ಇಷ್ಟಪಡುತ್ತಾರೆ" ಎಂಬ ಮಾಹಿತಿ ದೊರಕಿತು. ಇದನ್ನು ಕೇಳಿದ ರಾಣಿ ಸಂತೋಷಗೊಂಡಳು, ಏಕೆಂದರೆ ಆಕೆ ಗಾಯನದಲ್ಲಿ ನಿಪುಣಳಾಗಿದ್ದಳು. ಈಗ ರಾಣಿ ನಗರದ ಪ್ರಮುಖ ಸ್ಥಳಗಳಿಗೆ ಹೋಗಿ ಹಾಡಲು ಆರಂಭಿಸಿದಳು. ಕೆಲವೇ ದಿನಗಳಲ್ಲಿ ಅವಳು ಜನಪ್ರಿಯಳಾಗಿ ಆಯಿತು. ಒಂದು ಸಂಜೆ, ಉದ್ಯಾನವನದಲ್ಲಿ ರಾಣಿ ತನ್ನ ಕೈಯಲ್ಲಿ ವೀಣೆಯನ್ನು ಹಿಡಿದು, ರಾಗವನ್ನು ಹಾಡಲು ಆರಂಭಿಸಿದಳು. ಅಲ್ಲಿ ನೆರೆದಿದ್ದ ಜನಸ್ತೋಮ ಆಕೆಯ ಗಾಯನವನ್ನು ಕಿವಿಗೊಡಿಸುತ್ತಾ ಆಕೆಯ ಕುರಿತು ಅಪಾರವಾಗಿ ಪ್ರಶಂಸೆ ವ್ಯಕ್ತಪಡಿಸಿದರು.